ಕಷ್ಟವನ್ನು ಪಟ್ಟರೆ ನಾವು ಏನನ್ನು ಕೂಡ ಸಾಧಿಸಬಹುದು ಎಂಬುದಕ್ಕೆ ಇಲ್ಲೊಂದು ನಿದರ್ಶನ ಅಂತ ಹೇಳಿದರೆ, ಒಂದು ವ್ಯಕ್ತಿಗೆ ಸಂಪೂರ್ಣವಾಗಿ ಸ್ಟ್ರಕ್ ಹೇಳ್ತಕ್ಕಂಥದ್ದಾಗಿತ್ತು. ಆದಂಥ ಸಮಯದಲ್ಲಿ ಪ್ರತಿಯೊಬ್ಬರೂ ಕೂಡ ಆತನನ್ನು ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳುವುದಾಗಿ ಎಲ್ಲರೂ ಕೂಡ ಭಾವಿಸಿದರು. ಜೊತೆಯಲ್ಲೇ ಆಹಾರ ವಗೇರೆಗಳು ಕೂಡ ಆತನಿಗೆ ಹೋಗ್ತಾ ಇರಲಿಲ್ಲ. ಅಂತಹ ಒಂದು ಸಮಯದಲ್ಲಿ ಆತನ ಮನೆಯವರು ನಮ್ಮ ಬಳಿಯಲ್ಲಿ ಕೇಳ್ಕೊಳ್ತಾರೆ. ಕೇಳ್ಕೊಂಡಾಗ ನಮಗೂ ಧೈರ್ಯ ಹೇಳ್ತಕ್ಕಂಥ ಸಾಕಾಗಿರುವುದಿಲ್ಲ. ಎಷ್ಟೇ ನಾವು ಇಂತಹ ಕೇಸ್ಗಳನ್ನು ಮಾಡದಿದ್ದರೂ ಕೂಡ ಒಂದಿದ್ದಾಗ ಇನ್ನೊಂದು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಲ್ಲೇ ಪ್ರತಿಯೊಂದು ಕೂಡ ವ್ಯತ್ಯಾಸ ಇರುತ್ತೆ. ಎಲ್ಲವೂ ಕೂಡ ಬ್ರಹ್ಮನ ಲೀಲೆಯಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಎದೆಯ ಬಡಿತ ಹೇಳ್ತಕ್ಕಂಥದ್ದು ಜಾಸ್ತಿ ಆಗ್ತದೆ. ಆನಂತರದಲ್ಲಿ ನೋಡೋಣ, ಏನಾದರೂ ಒಂದು ಮಾಡೋಣ ಅಂತ ಹೇಳುವುದಾಗಿ ಅವರಿಗೆ ನಾವು ತಿಳಿಸ್ತೇವೆ. ಅವರು ಸರಿಯಾದ ರೀತಿಯಲ್ಲಿ ಸ್ಪಂದನೆಯನ್ನು ಕೊಡ್ತಾರೆ, ಪ್ರಯತ್ನವನ್ನು ಮಾಡಿ ಅಂತ ಹೇಳುವುದಾಗಿ ಕೇಳ್ಕೊಳ್ತಾರೆ. ಆ ಕ್ಷಣದಿಂದ ಪ್ರಯತ್ನ ಹೇಳ್ತಕ್ಕಂಥದ್ದನ್ನು ಮಾಡ್ತಾ ಹೋಗ್ತೇವೆ. ಮಾಡ್ತಾ ಹೋಗ್ತಾ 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 ಒಂದೇ ದಿವಸದಲ್ಲಿ ಆತ ಎದ್ದು ಕೂರುತ್ತಾನೆ. ಎರಡನೇ ದಿವಸದಲ್ಲಿ ಆಹಾರಗಳನ್ನು ತಗೋತಾ ಬರ್ತಾನೆ. ಮೂರನೇ ದಿವಸದಲ್ಲಿ ಆತ 4 ಹೆಜ್ಜೆ ಕಿತ್ತಾಕ್ಲಿಕ್ಕಾಗ್ತಾನೆ. ಐದನೇ ದಿವಸದಲ್ಲಿ ಆತನು ಎದ್ದು ಕೂತ್ಕೊಂಡು ಚೆನ್ನಾಗಿ ಮಾತುಕತೆ ಇತ್ಯಾದಿಗಳನ್ನು ಆಡುವಂತಹ ರೀತಿಯಲ್ಲಿ ಆಗಿ ಬರ್ತಾನೆ. ಜೊತೆಯಲ್ಲಿ ಎಷ್ಟೋ ಸಮಯಗಳು ಕಳೆದ ನಂತರದಲ್ಲೂ ಕೂಡ ಅವನು ಸೂದ ಹೂಗು ಬಾಡದಿಲ್ಲ ಎಂಬಂತಹ ರೀತಿಯಲ್ಲಿ ಇರ್ತಕ್ಕಂಥದ್ದು. ಯಾವುದೇ ಒಂದು ಔಷಧಿ ಉಪಚಾರ ಯಾವುದೂ ಇಲ್ಲದೆ ಕೇವಲ ಗಾಳಿಯ ಶಕ್ತಿಯ ಮೂಲಕವಾಗಿ ದೈವಿಕವಾದಂತಹ ಅನುಗ್ರಹದಿಂದ. ಇದಕ್ಕೆ ಅವರ ಕಡೆಯವರ ಸ್ಪಂದನೆಯು ಜೊತೆಯಲ್ಲಿ ಕಷ್ಟವನ್ನು ಪಟ್ಟು ಮಾಡಿರ್ತಕ್ಕಂಥ ಫಲವೇ ಇದಕ್ಕೆ ಕಾರಣ. ಹಾಗಾಗಿ ಇಂತಹ ವ್ಯಕ್ತಿಗಳಿಗೆ ಇನ್ನೂ ಹೆಚ್ಚಿನ ರೀತಿಯಾದಂತಹ ಒಳಿತನ್ನು ಎಲ್ಲರೂ ಕೂಡ ಹಾರೈಸೋಣ, ಜೊತೆಯಲ್ಲಿ ಪರಮಾತ್ಮನಲ್ಲಿ ಕೇಳಿಕೊಳ್ಳೋಣ. ಇಂತಹ ಕಷ್ಟಾದಿಗಳು ಇನ್ಯಾರಿಗೂ ಬಾರದೇ ಇರಲಿ ಮತ್ತು ಅಷ್ಟೇ ಅಲ್ಲದೆ ಎಲ್ಲರಿಗೂ ಕೂಡ ಪರಮಾತ್ಮನು ಕೈಕಾಲುಗಳಿಗೆ ಸುಖವನ್ನು ಕೊಟ್ಟು ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಳ್ಳಿ ಅಂತ ಹೇಳುವುದಾಗಿ ಆತನನ್ನು ಸ್ಮರಣೆ ಮಾಡುತ್ತಾ ಶ್ರೀಕೃಷ್ಣಂ ವಂದೇ ಜಗದ್ಗುರು.